ಇಲ್ಲಿ ಯಾರ ನಿಂತ್ಕೊಳ್ಳಿ ಸರ್, ನನ್ನ ಆಪೋಸಿಟ್ ವ್ಯಕ್ತಿನ ನಿಂತ್ಕೊಳ್ಳಿ, ನಾವು ಗೆಲ್ಸೋದೇ ಮೋದಿನ ಸರ್. ಬೇರೆ ಕಡೆ ಕಂಟ್ರಿಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಅವರೇ ನನಗೆ ಬೇಕು, ಮೋದಿ ಬೇಕು ಅಂತ ಅವರೇ ಕೇಳ್ಕೊತಾ ಇದ್ದಾರೆ. ಇವಾಗ ಇಲ್ಲೊಂದು ನಮ್ಗೇನಂದರೆ ಮೋದಿಗಿಂತ ಸರ್ ನಮ್ಗೆ ಇನ್ನೊಂದು ಯೋಗಿ ಬರಬೇಕು ಸರ್, ಅವಾಗ ಗೊತ್ತಾಗುತ್ತೆ ಏನು ಅಂತ. ಏನಂದರೆ ರಾಜೀನಾಮೆ ಕೊಟ್ಟು ನಾನು ಬಂದು ಎಂ ಪಿ ಟಿಕೆಟ್ ತಗೊಂಡು ನಿಂತ್ಕೋತೀನಿ ಅಂತ ಮಾತಲ್ಲಿ ಹೇಳ್ಬೋದು ಅಷ್ಟೇ ಸರ್.
ನಿಮ್ಮ ಪ್ರಕಾರ ಸುಧಾಕರ್ ಎಷ್ಟು ಲೀಡಲ್ಲಿ ಗೆಲ್ಬೋದು ಸರ್?
ಸರ್ ಆಲ್ಮೋಸ್ಟ್ ಅಲ್ಲಿ ಲೀಡು ಅನ್ನೋದಕ್ಕಿಂತ ಸರ್ ಅವ್ರು ಟಾಪಲ್ಲಿ ಬರ್ತಾರೆ ಸರ್.
ಸರ್, ಚಿಕ್ಕಬಳ್ಳಾಪುರದಲ್ಲಿ ಯಾರು ಸರ್?
ಪಕ್ಕ ಸುಧಾಕರ್ ಸರ್.
ಏನ್ ಸರ್ ಅಷ್ಟು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದಾರೆ?
ಸರ್ ಅಷ್ಟು ಗ್ಯಾರಂಟಿ ಅಂತಲ್ಲ ಸರ್, ನಮಗೆ ಮೇಯ್ನ್ ಬೇಕಿರೋದು ಮೋದಿ ಸರ್. ಇಲ್ಲಿ ಯಾರ ನಿಂತ್ಕೊಳ್ಳಿ ಸರ್, ನನ್ನ ಆಪೋಸಿಟ್ ವ್ಯಕ್ತಿನ ನಿಂತ್ಕೊಳ್ಳಿ, ನಾವು ಗೆಲ್ಸೋದೇ ಮೋದಿನ ಸರ್. ಏನಕ್ಕೆ ಅಂದರೆ ಸರ್ ನಮಗೆ ರಕ್ಷಣೆ ಬೇಕು sir, main first of all ಏನಂದರೆ ಹಿಂದುತ್ವಕ್ಕೆ ರಕ್ಷಣೆ ಬೇಕು. ಇನ್ನೊಂದು ಏನಂದರೆ ಎಲ್ಲ ಕಡೆ ಉದ್ಧಾರ ಆಗಬೇಕು ಸರ್ ದೇಶ. ಬೇರೆ ಕಡೆ ಕಂಟ್ರಿಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಅವರೇ ನನಗೆ ಬೇಕು, ಮೋದಿ ಬೇಕು ಅಂತ ಅವರೇ ಕೇಳ್ಕೊತಾ ಇದ್ದಾರೆ. ಬಟ್ ನೋಡಿದ್ರೆ ಇವರು ಎರಡು ಸಾವಿರ ರೂಪಾಯಿ ಇವಾಗೆಲ್ಲ ಹೇಳ್ತಾರೆ ಸರ್, ಎರಡು ಸಾವಿರ ರೂಪಾಯಿ ಕೊಟ್ಟವ್ರೆ ನಿಲ್ಸಾಕ್ತಾರೆ ಅಂತ. ಕೇಂದ್ರ ಸರ್ಕಾರ ಹೇಳಿಲ್ಲ ಸರ್, ನಾವು ಕೊಡ್ತೀವಿ ಅಂತ, ಇವ್ರು ಕೊಡ್ತೀವಿ ಅಂತ ಹೇಳಿರೋದು. ಇವಾಗ ನೋಡಿದ್ರೆ ಅದನ್ನ ಯೂಸ್ ಮಾಡ್ಕೋತಾ ಇದ್ದಾರೆ. ಏನಂದರೆ ನೀವು ಇವ್ರಿಗೆ ಹಾಕೋರೆ, ಕಾಂಗ್ರೆಸ್ಗೆ ಹಾಕೋರೆ, ಅಲ್ಲ ಬಿ ಜೆ ಪಿಗೆ ಹಾಕೋರೆ ಇದು ಕಿತ್ತಾಕ್ತೀವಿ ಅಂತ. ಬಟ್ ಹೇಳ್ಕೊಂಡಿರೋದು ಇವರು, ಕಿತ್ತಾಕೋದವರು. ಬಟ್ ನಮ್ಗೆ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ನಮಗೆ ಏನಂದರೆ ಮೋದಿ ಬೇಕಷ್ಟೇ, ನಮಗೆ ದೇಶ ಉದ್ಧಾರ ಆಗಬೇಕು. ಇವಾಗಲೂ ಮಾತು ಕೊಡ್ತೀನಿ ಸರ್, ಇನ್ನೊಂದು ಹತ್ತು ವರ್ಷ ಇರ್ಬೋದೇನೋ ಅಷ್ಟೇ ಕಾಂಗ್ರೆಸ್. ಅಂದರೆ ಸೀನಿಯರ್ಸ್ ಅವ್ರೇನ್ಬಿಟ್ಟು ಯೂತ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಬಿ ಜೆ ಪಿ ಕಡೆ ಸಪೋರ್ಟ್ ಇರೋದು. ಅಂದರೆ ಏನಕ್ಕೆ ಅಂತಲೂ ಇವಾಗಲೂ ಹೇಳ್ತೀನಿ, ಒಂದು ಮನೆಯಲ್ಲಿ ಬಿ ಜೆ ಪಿ ಯೂತಲ್ಲಿ ಒಬ್ಬಿದ್ರೆ ದೊಡ್ಡವರೆಲ್ಲ ಒಂದು ಐದು ಜನ ಇರ್ತಾರೆ, ಅದಕ್ಕೋಸ್ಕರ ಕಾಂಗ್ರೆಸ್ ಲೀಡಾಗಿರ್ಬೋದೇನೋ ಅಷ್ಟೇ. ಬಟ್ ಏನಂದ್ರೆ ಇನ್ನೊಂದು ಟೆನ್ ಇಯರ್ಸಲ್ಲೆಲ್ಲ ಆಲ್ಮೋಸ್ಟ್ ಅಲ್ಲಿ ಎಂಡ್ ಆಗುತ್ತೆ, ಬರೋದೇ ಅವಾಗ ಮೋದಿ ಸರ್. ಇವಾಗ ಇಲ್ಲೊಂದು ನಮ್ಗೇನಂದರೆ ಮೋದಿಗಿಂತ ಸರ್ ನಮ್ಗೆ ಇನ್ನೊಂದು ಯೋಗಿ ಬರಬೇಕು ಸರ್, ಅವಾಗ ಗೊತ್ತಾಗುತ್ತೆ ಏನು ಅಂತ. ಅಷ್ಟೇ ಸರ್ ನಾವು ಹೇಳೋದು.
ಈಗ ಇಲ್ಲಿ ಸುಧಾಕರ್ಗೆ pradeep eshwar ಚಾಲೆಂಜ್ ಕೂಡ ಹಾಕಿದ್ರು.
ಹ್ಞೂ ಏನಂದರೆ ರಾಜೀನಾಮೆ ಕೊಟ್ಟು ನಾನು ಬಂದು ಎಂ ಪಿ ಟಿಕೆಟ್ ತಗೊಂಡು ನಿಂತ್ಕೋತೀನಿ ಅಂತ ಮಾತಲ್ಲಿ ಹೇಳ್ಬೋದು ಅಷ್ಟೇ ಸರ್. ಬುಜ್ಜಿ ಅಂದ್ಬಿಟ್ರೆ ಅಲ್ಲೆಲ್ಲೋ ಚಿಕ್ಕಬಳ್ಳಾಪುರದಲ್ಲಿ ಹೇಳ್ಬೋದು, ಬಂದು ಈ ಕಡೆ ಹೇಳೋಕ್ಕಾಗಲ್ಲ. ಅಲ್ಲೇನೋ ಒಂದು ಲಕ್ ಮೇಲೆ ಗೆದ್ದಿರ್ಬೋದೇನೋ ಅಷ್ಟೇ. ಬಟ್ ಏನಂದರೆ ಇಲ್ಲೆಲ್ಲ ಅಲ್ಲಿ ನಡೆಯಲ್ಲ ಸರ್. ಅಲ್ಲಿ ಬುಜ್ಜಿ ಅಂಥರ ಎಲ್ಲ ಅಲ್ಲಿ ಯೂಸ್ ಮಾಡ್ಕೋಬೋದೇನೋ, ಇಲ್ಲೆಲ್ಲ ನಡೆಯಲ್ಲ ಸರ್ ಅವ್ರದ್ದು. ಅವ್ರಿಗೆ ಆಲ್ಮೋಸ್ಟ್ ಅಲ್ಲಿ ಹೇಳ್ತಾ ಇದ್ದಾರೆ ಹುಚ್ಚ ವೆಂಕಟ್ ಅಂತ, ಅಲ್ಲಿ ನಡಿಬೋದೇನೋ ಅಷ್ಟೇ, ಬಟ್ ಇಲ್ಲಿ ನಡೆಯಲ್ಲ ಸರ್ ಲ್ಯಾಂಗ್ವೇಜ್ ಎಲ್ಲ.
ಆ, ಮೂರನೇ ಬಾರಿನೂ ಆ, ಮೋದಿ ಪ್ರಧಾನಿ ಆಗುವಂತ ಕೆಲಸ ಏನ್ ಮಾಡಿದ್ದಾರೆ ಅಂತ
ಸರ್ ನಮ್ಗೇನಂದ್ರೆ ಸರ್ ಆರ್ಮಿ ಸಪೋರ್ಟ್ ಇದೆಯಲ್ಲ sir, army support main sir ನಮಗೆ. ನಮ್ಮ ದೇಶ ಉಳಿಯೋಕೆ ಆರ್ಮಿ, ಬೇರೆಯವ್ರ ಕೆಳಗೆ ನಾವು ತುಳಿಯೋ ಬದಲು ಇವಾಗ ಬೇರೆ ಕಡೆಯವರೆಲ್ಲ ಆಲ್ಮೋಸ್ಟ್ ಅಲ್ಲಿ ನಮ್ಮ ಮೇಲೆ ಎಲ್ಲ ಅದು ಥರ ಇದು ದಬ್ಬಾಳಿಕೆ ಮಾಡ್ತಿದ್ರು. ಇವಾಗ ಏನೋ ಮಾತಾಡೋಕೋರೆ ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ. ಇವಾಗ ಮಾತಾಡೋದಲ್ಲ ಸರ್, ಕಣ್ಮುಂದೆ ಬರೋಕೆ ಹೇಳಿ ಸರ್. ಅಭಿನಂದನ್ ಟಾಪಿಕಲ್ಲೇ ನಿಮಗೆ ಗೊತ್ತು ಯಾವ ಥರ ಮಾಡಿದ್ದಾರೆ ಅಂತ. ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮ್ಮನ್ನು ವಾಪಸ್ ಕಳಿಸಿಲ್ಲ ಅಂದರೆ ಪಾಕಿಸ್ತಾನನೇ ಇಲ್ಲ ಥರ ಮಾಡ್ತೀನಿ ಅಂತ ಅಂದರು. ಏನಕ್ಕೆ ಹೇಳಿ? ಅವ್ರು ಇದ್ದಾರೆ ಅನ್ನೋ ಧೈರ್ಯಕ್ಕೇ ನಮಗೂ ಅವ್ರು ಇದ್ದಾರೆ ಅಂತಲೇ ನಾವು ಇಷ್ಟು ತಾಕತ್ತಾಗಿ ಮಾತಾಡ್ತಿರೋದು
ನಿಮ್ ಪ್ರಕಾರ ಸುಧಾಕರ್ ಎಷ್ಟು ಲೀಡಲ್ಲಿ ಗೆಲ್ಬೋದು ಸರ್?
ಸರ್. ಆಲ್ಮೋಸ್ಟ್ ಅಲ್ಲಿ ಲೀಡು ಅನ್ನೋದಕ್ಕಿಂತ ಸರ್ ಅವ್ರು ಟಾಪಲ್ಲಿ ಬರ್ತಾರೆ ಸರ್. ಏನೋ ಅಲ್ಲಿ ಒಂದು ಕಡೆ ಹೊಡಿಬೋದೇನೋ ಅಷ್ಟೇ, ಬಟ್ ಇವೆಲ್ಲ ಹೊಡಿಯೋಕ್ಕಾಗಲ್ಲ ಬಿಡಿ ಸರ್.
ಸೊ pradeep eshwar ಆ, ತಂತ್ರಗಳೆಲ್ಲ ವರ್ಕೌಟ್ ಆಗಲ್ಲ ಅಂತ ಹೇಳ್ತಾರ.
ಏನು ಸರ್ ದಡ್ರ ಸರ್. ಅಲ್ಲಿರೋರು ಅಮಾಯಕರಾಗ್ಬೋದು, ಈ ಕಡೆ ಇರೋರೆಲ್ಲ ಅಮಾಯಕರಲ್ಲ ಸರ್. ಮಾತಲ್ಲೆಲ್ಲ ಗೆಲ್ಲಂಗಿರೋ ಯಾವುದೋ ಅದು ಎರಡು ಸಾವಿರ ರೂಪಾಯಿ ಕೊಟ್ಟರು ಅಂದ್ಬಿಟ್ಟು ಏನೋ ಚ ಲಕ್ ಸಿಕ್ತು ಅಂದ್ಬಿಟ್ಟು ಗೆದ್ಬಿಡೋದಲ್ಲ. ಇನ್ನೊಂದ್ಸಲಿ ಚಾನ್ಸ್ ಕೊಡಿ ಸರ್, ಅವ್ರು ಗೆಲ್ಲಿ ನೋಡೋಣ. ಎಂ ಪಿ ಟಿಕೆಟ್ ಅವ್ರು ಕೊಡಲಿ, ಗೆಲ್ಲಿ ನೋಡೋಣ. ಏನೋ ಅವ್ರದ್ದು ಒಂದು ಕ್ಯಾಸ್ಟ್ ಆ ಕಡೆ ಇದೆ, ಜಾಸ್ತಿ ಜನ ಇದ್ದಾರೆ ಅಂದ್ಬಿಟ್ಟು ಗೆದ್ಬಿಟ್ಟು ಗೆದ್ದಿರ್ಬೋದೇನೋ ಅಷ್ಟೇ. ಚಿಕ್ಕಬಳ್ಳಾಪುರದಲ್ಲಿ ಅವ್ರ ಕ್ಯಾಸ್ಟು ಮತ್ತು ಅವ್ರು ಇದು ಜಾಸ್ತಿ ಇದ್ದಾರೆ ಅಂದ್ಬಿಟ್ಟು ಗೆದ್ದಿರ್ಬೋದೇನೋ ಹೊರ್ತು ಈ ಕಡೆ ಎಲ್ಲ ಅದಾಗಲ್ಲ, ನಡೆಯಲ್ಲ ಸರ್.
ಸೊ ನಿಮ್ ಪ್ರಕಾರ ಸುಧಾಕರ್
ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಸರ್.
ಕಣ್ಮುಚ್ಕೊಂಡು ಗೆಲ್ತಾರ ಹಂಗಾದ್ರೆ?
ಕಣ್ಣು ಮುಚ್ಕೊಂಡು ಗೆಲ್ತಾರೆ sir.
Modi mania.
Main Modi sir, ನಮೋ ಮೋದಿ, ಜೈ ಶ್ರೀರಾಮ್.